ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ಇವತ್ತು ಒಂದು ಕೆಲಸದ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಯಾವುದು ಯಾವುದು ಆ ಕೆಲಸ ಮತ್ತೆ ಆ ಕೆಲಸದಲ್ಲಿ ನಾವು ಏನೇನ್ ಮಾಡಬೇಕು ಅಂತ ಹೇಳಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ ಆಗಿದ್ರೆ ಫ್ರೆಂಡ್ಸ್, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಒಂದೇ ಒಂದು ನಿಮಿಷ, ಮೈಕ್ ಹಾಕೋತೀನಿ. ಇದೇ ಫಸ್ಟ್ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಆಲ್ರೆಡಿ ಒಂದು ವಿಡಿಯೋನ ಹಾಕಿದೆ, ಪಡ್ಡು ಮಾಡೋದು ಯಾವ ರೀತಿ ಅಂತ. ಪ್ಲೀಸ್ ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಎಲ್ಲರೂ ಒಂದೊಂದು ರೀತಿ ಕೆಲಸ ಮಾಡ್ತಾರೆ ಫ್ರೆಂಡ್ಸ್. ನಾನು ಬಂದು ಕೆಲಸ ಮಾಡೋದು ಹೌಸ್ ಕೀಪಿಂಗ್ ಸೂಪರ್ವೈಸರ್ ಆಗಿ ವರ್ಕ್ ಮಾಡ್ತೀನಿ. ನಾನು ಎಲ್ಲದ್ರ ಬಗ್ಗೆ ವಿಡಿಯೋ ಮಾಡ್ತೀನಲ್ಲ, ನಾನು ಮಾಡೋ ಕೆಲಸದ ಬಗ್ಗೆನೇ ಯಾಕೆ ವಿಡಿಯೋ ಮಾಡಬಾರ್ದು ಅಂತ ನನ್ನ ಮನಸ್ಸಿಗೆ ಬಂತು. ಅದಕ್ಕೋಸ್ಕರ ಫ್ರೆಂಡ್ಸ್, ಇವತ್ತು ನಾನು ನಾನೇನ್ ಕೆಲಸ ಮಾಡ್ತೀನಲ್ಲ ಅದೇ ಕೆಲಸದ ಬಗ್ಗೆ, ಸೂಪರ್ವೈಸರ್ ಕೆಲಸ ಅಂದ್ರೆ ಏನಿರುತ್ತೆ, ಯಾವ ತರ ಇರುತ್ತೆ, ಅವ್ರಿಗೇನ್ ಜವಾಬ್ದಾರಿ ಇರುತ್ತೆ, ಅವ್ರೇನ್ ಕೆಲಸ ಮಾಡ್ಬೇಕು, ಅವ್ರು ಯಾವ ರೀತಿ ಇರ್ಬೇಕು, ಅವ್ರದ್ದು ಕಷ್ಟ ಸುಖ ಏನೇನಿರುತ್ತೆ, ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಹೇಳಕ್ ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ ಆಗಿದ್ರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋದನ್ನ. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಂದು ಫ್ರೆಂಡ್ಸ್ ಇವಾಗ ವ್ಯೂಸ್ ಬಂದು ಒಂದ್ ಲಕ್ಷದ ಮೂರ್ ಸಾವಿರ ಆಗಿತ್ತು ನಿನ್ನೆಗೆ. ಇವತ್ತು ಇನ್ನು ಅದೆಷ್ಟು ಬಂದಿದೆ ನಾನು ನೋಡಿಲ್ಲ. ನಾನು ಫ್ರೆಂಡ್ಸ್ ಈಗ ಟೋಟಲ್ ನಂದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಇದು ನಾಲ್ಕನೇ ತಿಂಗಳು ನಂದು ವಿಡಿಯೋ, ನಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ. ಅದಕ್ಕೆ ಫ್ರೆಂಡ್ಸ್ ನಾನು ನೋಡ ನಾಲ್ಕು ತಿಂಗಳು ಆದ್ಮೇಲೆ ವಾಚ್ ಅವರ್ಸ್ ನಂದು ಇನ್ನೂ ಕಮ್ಮಿ ಇದೆ ಫ್ರೆಂಡ್ಸ್. ಸಬ್ಸ್ಕ್ರೈಬರ್ ಮಾತ್ರ ಸಿಕ್ಸ್ ಹಂಡ್ರೆಡ್ ನಿನ್ನೆಗೆ ಆಗೋಯ್ತು. ವಿಡಿಯೋನು ಸಿಕ್ಸ್ ಫಿಫ್ಟಿ ಏನೋ ಆಗಿರ್ಬೋದು, ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಮನುಷ್ಯ ಆಗಿ ಹುಟ್ಟಿದ ಮೇಲೆ ಬದುಕಬೇಕು ಅಂದ್ರೆ ಎಲ್ಲರೂ ಒಂದೊಂದು ರೀತಿ ಯಾವ್ದಾದ್ರು ಒಂದು ಕೆಲಸ ಮಾಡ್ಲೇಬೇಕು ಅಲ್ವಾ? ನಾವಾಗಿರ್ಬೋದು, ನೀವಾಗಿರ್ಬೋದು, ಯಾವುದು ಕೆಲಸ ನಾವು ಏನಂದ್ರೆ ಈ ಮನುಷ್ಯನ ಜೀವನದಲ್ಲಿ ಫ್ರೆಂಡ್ಸ್, ನಮ್ಗೆ ಒಬ್ಬೊಬ್ರಿಗೆ ಸಡನ್ ಆಗಿ ಕೆಲಸ ಸಿಗುತ್ತೆ, ಅವ್ರಿಗೆ ಆ ಕೆಲಸನೇ ಗೊತ್ತಿರಲ್ಲ ಫ್ರೆಂಡ್ಸ್. ನಂದು ಹಂಗೇನೆ, ನನಗೆ ಕೆಲಸ ಗೊತ್ತಿರ್ಲಿಲ್ಲ, ನನಗೂ ಸಡನ್ ಆಗಿ ಕೆಲಸ ಸಿಕ್ಕಿದ್ದು. ನಿಮ್ಗೆ ಆ ಸ್ಟೋರಿನೂ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಒಂದು ಸ್ವಲ್ಪ ಶಾರ್ಟ್ ಆಗಿ ಹೇಳ್ತೀನಿ ನಿಮ್ಗೆ, ಸಿಂಪಲ್ ಆಗಿ ನನಗೆ ಯಾವ ರೀತಿ ಕೆಲಸ ಸಿಕ್ತು ಅಂತ. ಫ್ರೆಂಡ್ಸ್, ನಾನು ಮೊದಲು ಒಂದು ಅಟೆಂಡೆನ್ಸ್ ಮಾಡ್ಕೊಡಕ್ ಹೋಗ್ತಾ ಇದ್ದೆ. ಒಂದು ಚಿಕ್ಕ ಕಂಪ್ನಿ ಅದು, ಮಿಲೇನಿಯಾ ಬಿಲ್ಡಿಂಗ್ ಅಲ್ಲಿ ಚಿಕ್ಕದ ಕಂಪ್ನಿ. ನಾನು ಕೆಲಸ ಹುಡುಕ್ತಾ ಇದ್ದೆ, ಮನೇಲಿ ಏನ್ ಕೂತ್ಕೋಬೇಕು ಅಂತ. ಆ ಕೆಲಸ ಹುಡ್ಕೋ ಟೈಮಲ್ಲಿ ಫ್ರೆಂಡ್ಸ್ ನನಗೆ ಒಬ್ರು ಫೀಲ್ಡ್ ಆಫೀಸರ್ ಸಿಕ್ಕೋದು. ಅವಾಗ ಈಗ ಇಲ್ಲಿ ಸದ್ಯಕ್ಕೆ ಅದು ಹೆಂಗೆ ಅಂದ್ರೆ ಫ್ರೆಂಡ್ಸ್, ಇವಾಗ ಕಂಪ್ನಿಗಳಿಗೆಲ್ಲ ಟೀ ಶರ್ಟ್ಗಳು ಇದನ್ನೆಲ್ಲ ಶಾಂಪಲ್ ಕೊಡ್ತಾರೆ ನೋಡಿ. ನೀವು ನೋಡಿದೀರಾ, ಒಂದು ಕಂಪ್ನಿಗಳಿಗೆ ವರ್ಕರ್ಸ್ಗಳಿಗೆ ಒಂದೇ ತರ ಟೀ ಶರ್ಟ್ ಹಾಕತಾರೆ, ಆಮೇಲೆ ಯೂನಿಫಾರ್ಮ್ಗಳನ್ನ ಕೊಡ್ತಾರೆ ಎಂಪ್ಲಾಯೀಸ್ಗೆ, ವೀಕ್ಲಿ ಒನ್ ಟೈಮ್ ಹಾಕ ಬರ್ತಾರೆ ಫ್ರೆಂಡ್ಸ್. ಕಂಪ್ನಿನಲ್ಲಿ ಎಲ್ರಿಗೂ ಕಲರ್ ಶರ್ಟೇ ಇರುತ್ತೆ, ಅವ್ರಿಗೆ ಯೂನಿಫಾರ್ಮ್ ಇಲ್ಲ. ಆದ್ರೆ ಯಾವಾಗಾದ್ರೂ ಒಂದ್ ಟೈಮ್ ಅವ್ರಿಗೆ ಟೀ ಶರ್ಟ್ ತರ ಇರುತ್ತೆ ಅಂತ ಶಾಂಪಲ್ದು ಒಂದು ಕಂಪ್ನಿ ಮಿಲೇನಿಯಾ ಬಿಲ್ಡಿಂಗ್ ಅಲ್ಲಿ ಹಲ್ಸೂರಲ್ಲಿ ಫ್ರೆಂಡ್ಸ್ ಹೋದೆ.
ಹೋದ್ರೆ ಏನಾಯ್ತು, ಅವರು ಒಬ್ರು ಮೇಡಮ್ ಇದ್ರು, ಈಗ ಸದ್ಯಕ್ಕೆ ನಮಗೆ ಸೈಟಿಂದ ಅಟೆಂಡೆನ್ಸ್ ಬರುತ್ತಲ್ಲ, ಅದನ್ನ ಇವರು ಕಲೆಕ್ಟ್ ಮಾಡಿ ಕೊಡ್ಲಿ. ಕಲೆಕ್ಟ್ ಅಂದ್ರೆ ಫ್ರೆಂಡ್ಸ್ ಅಲ್ಲೇ ಅವರು ಇವಾಗ ಸಿಸ್ಟಮ್ ಅಲ್ಲಿ ಅವರು ಅದನ್ನ ಸೆಂಡ್ ಮಾಡಿದ್ರೆ ಪೇಮೆಂಟ್ ಬಂದು ಫೈವ್ ತೌಸಂಡು. ಫ್ರೆಂಡ್ಸ್, ನಾನು ಅವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೆ, ನನ್ನ ಹತ್ರ ಗಾಡಿ ಇರಲಿಲ್ಲ. ಅವಾಗ ಏನಾಯ್ತು ಫ್ರೆಂಡ್ಸ್, ಸರಿ ನಾನು ಮಾಡ್ತೀನಿ ಮೇಡಮ್ ಅಂತ ಹೇಳಿದೆ. ಆವಾಗ ಫ್ರೆಂಡ್ಸ್ ನನಗೇನೋ ಅವ ಮಾಮೂಲಿ ಕೆಲಸ ಗೊತ್ತಿತ್ತು ಅಷ್ಟೇ. ಕೆಲಸ ನಾನು ಆ ಕೆಲಸ ಈ ಕೆಲಸ ನನಗೆ ಏನು ಗೊತ್ತಿರ್ಲಿಲ್ವಲ್ಲ, ನಾನು ಸುಮ್ಮನೆ ಕೆಲಸ ಕೇಳಕ್ ಹೋಗಿದೆ. ಅದು ಫ್ರೆಂಡ್ಸ್ ನಮ್ಗೆ ಆ ಕೆಲಸ ಗೊತ್ತಾಗಿದೆ ಹೆಂಗೆ ಅಂದ್ರೆ, ಹಿಂಗೆ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಈ ತರ ಫೈವ್ ಹಂಡ್ರೆಡ್ ಕೊಟ್ರೆ ಕೆಲಸ ಕೊಡ್ತಾರೆ ಅಂತ ನಾವೊಂದು ಆಫೀಸ್ಗೆ ಹೋಗಿದ್ದೋ ಇಲ್ಲಿ ಹೆಬ್ಬಾಳದಲ್ಲಿ. ಅವ್ರೇನ್ ಮಾಡಿದ್ರು, ನಮ್ಮನ್ನ ಅಲ್ಲಿಗೆ ಕಳ್ಸಿದ್ರು. ಅವರು ಅಲ್ಲೇನಾಯ್ತು ಫ್ರೆಂಡ್ಸ್, ಈ ಕೆಲಸ ಸಿಕ್ತು. ಸರಿ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಫೈವ್ ತೌಸಂಡ್ ಆದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ನಮಗೆ ಕಷ್ಟ ಇದ್ದಾಗ ಐದ್ ಸಾವಿರನೇ ನಮ್ಗೆ ಐವತ್ ಸಾವಿರಕ್ಕೆ ಸಮ ಆಗುತ್ತೆ. ನಿಮ್ಗೆ ಗೊತ್ತಲ್ವಾ, ನಮ್ಗೆ ಏನಾದ್ರೂ ಒಂದು ಪ್ರಾಣ ಹೋಗೋ ಟೈಮಲ್ಲಿ ಒಂದು ಹುಲ್ಕಡ್ಡಿ ಹಿಡ್ಕೊಂಡ್ರು ಅದೇ ನಮ್ ಜೀವ ಉಳಿಸುತ್ತೆ ಅಂತ ಅನ್ನೋಷ್ಟು ನಮ್ಗೆ ಧೈರ್ಯ ಬರುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಫ್ರೆಂಡ್ಸ್ ನಾನೇನ್ ಮಾಡಿದೆ, ಸರಿ ಅಂದ್ಬಿಟ್ಟು ಸೇರ್ಕೊಂಡೆ ಫ್ರೆಂಡ್ಸ್. ಅವಾಗ ಬಸ್ಗೆ ಹೋಗ್ಬೇಕು, ಶಿವಾಜಿನಗರಕ್ಕೆ ಒಂದ್ ಬಸ್ಸು, ಶಿವಾಜಿನಗರದಿಂದ ಹಲಸೂರ್ಗೆ ಒಂದ್ ಬಸ್ಸು. ಆಗೇನ್ ಫ್ರೆಂಡ್ಸ್ ಈ ತರ ಫ್ರೀ ಬಸ್ ಇರ್ಲಿಲ್ಲ. ಆ, ಈಗ ಹತ್ತು ಹನ್ನೆರಡು ಒಂದು ತರ್ಟೀನ್, ಈಗಾಗಲೇ ಸಿಕ್ಸ್ಟೀನ್ ಇಯರ್ಸ್ ಇಂದ ನಾನು ಕೆಲಸ ಮಾಡ್ತೀನಿ. ಇದ್ರ ಹಿಂದದ ಕತೆ ನಾನು ಹೇಳ್ತಾ ಇದ್ದೆ. ಆವಾಗ ಏನಾಯ್ತು ಫ್ರೆಂಡ್ಸ್, ಸರಿ ಸೇರ್ಕೊಂಡೆ. ಒನ್ ಮಂತ್ ಟೂ ಮಂತ್ ಕೆಲಸ ಮಾಡಿದೆ. ಅಲ್ಲಿ ನಮ್ಗೆ ಚೆನ್ನಾಗಿ ಸೆಟ್ ಆದ್ರೆ ಪೇಮೆಂಟ್ ಏನು ಜಾಸ್ತಿ ಮಾಡಲಿಲ್ಲ. ಆವಾಗ ಮತ್ತೆ ನಾವು ಕೆಲಸ ಕೇಳಿದ್ರೆ ಅವ್ರಿಗೆ ನಾನೊಂದು ಕಾಲ್ ಮಾಡಿದೆ, ಇಲ್ಲಮ್ಮ ಈ ತರ ದೊಂಬ್ಳೂರಲ್ಲಿ ಒಂದು ಆಫೀಸ್ ಇದೆ, ಅಲ್ಲಿ ಹೋಗಿ ನೋಡಿ, ಅಲ್ಲಿ ಸ್ವಲ್ಪ payment ten thousand twelve twelve thousand ಇದೆ, ಹನ್ನೆರಡು ಸಾವಿರ ಇದೆ. ಸರಿ ಇರ್ಲಿ ಏನಕ್ಕೆ ಅಂದ್ಬಿಟ್ಟು ಫ್ರೆಂಡ್ಸ್ ಇಲ್ಲಿ ನಮಗೆ ರಜಾ ಇದ್ದಾಗ ನಾನೇನ್ ಮಾಡಿದೆ, ಇಲ್ಲೆಲ್ಲ ಗೌರ್ಮೆಂಟ್ ಲೀವ್ ಸಿಗ್ತಾ ಇತ್ತು, ಇದೇನು ಆಫೀಸ್ ಅಲ್ವಾ. ಅಲ್ಲಿ ಹೋಗಿ ಫ್ರೆಂಡ್ಸ್ ನಾವು ಮತ್ತೆ ಒಂದ್ ಐದು ಜನ ನಾವು ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡು ನಾವು ಹೋದ್ವಿ. ಹೋದಾಗ ಅವ್ರೇನ್ ಮಾಡಿದ್ರು, ಯಾರ್ಯಾರಿಗೆ ಓದಕ್ ಬರುತ್ತೆ ಯಾರ್ಯಾರಿಗೆ ಬರೆಯಕ್ ಬರುತ್ತೆ ಎಲ್ಲ ಅವರೇ ನೋಡಿದ್ರು ಫ್ರೆಂಡ್ಸ್. ನಾವು ಒಂದು ಫೈವ್ ಸಿಕ್ಸ್ ಮೆಂಬರ್ಸ್ ಹೋಗಿದ್ದು. ಅವಾಗ ಅದರಲ್ಲಿ ಒಬ್ರು ಸರ್ ಇದ್ದಾರೆ ಅಂದ್ರು, ಇವ್ರು ಸ್ವಲ್ಪ ಸ್ಮಾರ್ಟ್ ಇದ್ದಾರೆ, ಮತ್ತೆ ಇದು ಕೆಲಸ ಈ ತರ ಅವ್ರು ಕೊಟ್ಟಿದ್ರಲ್ಲ ಅದನ್ನ ನಾನು ಓದಿದೆ. ಅದಕ್ಕೆ ಅವ್ರೇನಂದ್ರು, ಇದು ಇವ್ರಿಗೆ ನಾನು ಏನ್ ಕೆಲಸ ಮಾಡ್ತಾ ಇದ್ದೆ ಸರ್, ಅಟೆಂಡೆನ್ಸ್ ಮಾಡ್ತಾ ಇದ್ದೆ, ಇಲ್ಲೂ ಅಟೆಂಡೆನ್ಸ್ ಮಾಡೋದಿದೆ ಮಾಡ್ತೀರಾ? ಮಾಡ್ತೀನಿ ಸರ್, ನನ್ಗೇನ್ ತೊಂದ್ರೆ ಇಲ್ಲ. ಆಮೇಲೆ ಸಡನ್ ಆಗಿ ಫ್ರೆಂಡ್ಸ್ ಅಲ್ಲೇನಾಯ್ತು, ಅವ್ರಿಗೆ ವಿಕ್ರಮ್ ಹಾಸ್ಪಿಟ್ಲ್ ಬಂದಿದ್ಕೆ ಅವ್ರೇನ್ ಮಾಡಿದ್ರು, ಒಂದು ನಾವು ಫೈವ್ ಸಿಕ್ಸ್ ಮೆಂಬರ್ ಹೋಗಿದ್ರಲ್ಲ, ಪ್ಯಾಂಟ್ರಿ ಲೇಡಿಯಾಗಿ ಒಂದ್ ಎರಡು ಜನಕ್ಕೆ ಕಾಫಿ ಟೀ ಕೊಟ್ರು. ಅವ್ರು ಅದೇ ಕೆಲಸ ಮಾಡ್ತಾ ಇದ್ರು ನಮ್ಮ ಫ್ರೆಂಡ್ಸ್ ಇಲ್ಲಿ. ಅದ್ರಲ್ಲಿ ಸಂಬಳ ಸ್ವಲ್ಪ ಜಾಸ್ತಿ, ಈಗ ನಾವು ಹೋದ್ವಲ್ಲ ಅಲ್ಲಿ. ಹಂಗಾಗಿ ಫ್ರೆಂಡ್ಸ್ ನಮಗೆ ಊಡಿ ಸರ್ಕಲ್ಗೆ ಅಲ್ಲಿ ಇಲ್ಲಿ ವಿಕ್ರಮ್ ಬಂದಿದೆ, ಅಲ್ಲಿಗೆ ಸೂಪರ್ವೈಸರ್ಗಳು ಬೇಕು. ಇಲ್ಲಿ ಒಂದು ಫಿಫ್ಟೀನ್ ಒಂದು ಹದಿನೈದು ಜನನ ಫ್ರೆಂಡ್ಸ್ ಎಲ್ಲರನ್ನೂ ಸೇರಿಸಿ ಕಳ್ಸಿದ್ರು, ನಾನು ಒಬ್ಳನ್ನೇ ಕಳ್ಸಿಲ್ಲ. ಆದ್ರೆ ಫ್ರೆಂಡ್ಸ್ ಬಸ್ ಚಾರ್ಜ್ ನಾವೇ ಹಾಕೊಂಡು ಹೋಗ್ಬೇಕಿತ್ತು. ಅಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ನಮಗೆ ಟ್ರೈನಿಂಗು ಫ್ರೆಂಡ್ಸ್. ಸೂಪರ್ವೈಸರ್ ಕೆಲಸ ಹೆಂಗ್ ಮಾಡೋದು ಏನ್ ಮಾಡೋದು ನನ್ಗೆ ನಿಜವಾಗ್ಲೂ ಅದ್ರ ಬಗ್ಗೆ ಏನಂತಲೂ ಗೊತ್ತಿಲ್ಲ, ಮತ್ತೆ ಹೌಸ್ ಕೀಪಿಂಗ್ ಅಂದ್ರೆ ನನ್ಗೆ ಗೊತ್ತಿರ್ಲಿಲ್ಲ. ಫಿಫ್ಟಿ ಏಯ್ಟ್ ಡೇಸು ಎಂಟು ದಿನ ಹತ್ತು ದಿನ ನಿಮಗೆ ಟ್ರೈನಿಂಗ್ ಇರುತ್ತೆ, ಬರಲೇಬೇಕು, ಕೆಲಸ ಬೇಕು ಅಂದ್ರೆ ಆಮೇಲೆ ನಿಮಗೆ ಕೆಲಸ ಚೆನ್ನಾಗಿ ಇದಾಗುತ್ತೆ. ಹತ್ತು ಸಾವಿರ ಪೇಮೆಂಟು ಅಂತ ಹೇಳಿದ್ರು, ಎಂಟು ಸಾವಿರ ಪೇಮೆಂಟು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಫ್ರೆಂಡ್ಸ್ ನಾವೆಲ್ಲ ಮಾತಾಡ್ಕೊಂಡು ಸರಿ ಹೋಗೋಣ. ಆಮೇಲೆ ಕಾಫಿ ಟೀ ಕಾಯಿಸೋರ್ಗೆ ಅಲ್ಲೇ ಟ್ರೈನಿಂಗು, ಅವ್ರಿಗೆ ಆಲ್ರೆಡಿ ಗೊತ್ತಿತ್ತು. ನಾವೆಲ್ಲ ಸೂಪರ್ವೈಸರ್ ಕೆಲಸ ಗೊತ್ತಿಲ್ಲ ಫ್ರೆಂಡ್ಸ್. ಹೋದ್ವಿ ಐದು ದಿವಸ ಆರ್ ದಿನ. ಅಲ್ಲಿ ಏನಂದ್ರೆ ಮಧ್ಯಾಹ್ನ ನಮ್ಗೆ ಊಟ ಕೊಡ್ತಾ ಇದ್ರು ಫ್ರೆಂಡ್ಸ್. ಬೆಳಗ್ಗೆ ನಾಷ್ಟ ತಿನ್ಕೊಂಡು ಎರಡು ಅವರ್ ಆಗ್ತಾ ಇತ್ತು ಉಡಿಯಿಂದ ನಾವಿಲ್ಲಿ ಬರೋಕ್ಕೆ ನಮ್ಮ ಮನೆ ಹತ್ರ. ಹಂಗೆ ಮಾಡಿ ಮಾಡಿ ಫ್ರೆಂಡ್ಸ್ ನಾನು ಹೋದೆ, ಎಂಟು ದಿವಸ ಆಯ್ತು ಫ್ರೆಂಡ್ಸ್. ನಮ್ಗೊಂದು ಎಕ್ಸಾಮ್ ಇಡ್ತಾರೆ, ನೀವು ಏನು ಓದಿದ್ದೀರಾ ಏನು ಅದು ನಾವು ತಿಳ್ಕೊಂಡಿರೋದು ಅಂತ. ಅದೆಲ್ಲ ಆಗಿ ಫ್ರೆಂಡ್ಸ್ ಹದಿನೈದು ದಿವಸ ಆಯ್ತು. ಒಂದು ಎಸ್ ಒ ಪಿ ಅಂತ ನಮ್ಗೊಂದು ಈ ತರ ಫೈಲ್ ತರ ಮಾಡ್ಕೊಡ್ತಾರೆ ಕೆಲ್ಸದ್ದು. ಆಮೇಲೆ ಫ್ರೆಂಡ್ಸ್ ನಾನು ವಿಕ್ರಮ್ ಹಾಸ್ಪಿಟ್ಲಿಗೆ ಸೇರ್ಕೊಂಡೆ ಫ್ರೆಂಡ್ಸ್. ಸೇರ್ಕೊಂಡಾಗ ಫ್ರೆಂಡ್ಸ್ ನನಗೆ ಅಲ್ಲಿ ಹಾಸ್ಪಿಟ್ಲ್ ಬಗ್ಗೆ ನನಗೇನು ಗೊತ್ತಿರಲಿಲ್ಲ, ಯಾರಿಗಾದ್ರೂ ಅಷ್ಟೇ ಅಲ್ವಾ. ಆದ್ರೆ ಫ್ರೆಂಡ್ಸ್ ಮನಸ್ಸಲ್ಲಿ ನನಗೇನು ಅಂದ್ರೆ ಅಲ್ಲಿ ಟ್ರೈನಿಂಗ್ ಹೇಳ್ಕೊಟ್ಟಿದ್ರಲ್ಲ, ನಾನು ಕಲ್ತ್ಕೋಬೇಕು ಅಂತ ನನಗೆ ಆಸೆ ಇತ್ತು. ಇಷ್ಟು ದೂರ ಹೋಗಿ ಟ್ರೈನಿಂಗ್ ಮಾಡಿ ಬಂದಿದ್ವಿ, ಹದಿನೈದು ದಿವಸ ಎರಡು ಅವರ್ ಜರ್ನಿ, ಬೆಳಗ್ಗೆ ಎರಡು ಅವರು ಸಂಜೆ ಎರಡು ಅವರ್ ಅಂತ. ಆಗ ಫ್ರೆಂಡ್ಸ್ ನಾನೇನ್ ಮಾಡಿದೆ, ಎಲ್ಲಾ ಕಡೆ ಓಡಾಡ್ಕೊಂಡು ಕೆಲಸ ನೋಡ್ಕೊತಾ ಇದ್ದೆ. ಹಾಸ್ಪಿಟ್ಲಲ್ಲಿ ಏನ್ ಕೆಲಸ ಮಾಡ್ತಾರೆ, ಹೌಸ್ ಕೀಪಿಂಗ್ ಏನ್ ಕೆಲಸ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಈಗ ನೋಡಿ ಕ್ಲೀನಿಂಗ್ ಅಂದ್ರೆ ಎಲ್ರಿಗೂ ಗೊತ್ತಿರುತ್ತೆ. ಆಮೇಲೆ ಫ್ರೆಂಡ್ಸ್ ನಾವು ಮನೇಲಿ ಏನ್ ಕೆಲಸ ಮಾಡ್ತೀವಿ ಆ ತರ ಅಂತದ್ದು. ಆಮೇಲೆ ಫ್ರೆಂಡ್ಸ್ ಅವ್ರ ಯೂನಿಫಾರ್ಮ್ ಏನು, ಅವ್ರ ಕೆಲಸ ಏನು, ಫ್ರೆಂಡ್ಸ್ ಸೂಪರ್ವೈಸರ್ ಕೆಲಸ ಹೆಂಗೆ ಅಂದ್ರೆ ಫ್ರೆಂಡ್ಸ್ ಅವ್ರ ಏನ್ ಶಿಫ್ಟ್ ಇರುತ್ತೆ ನಮ್ಗೆ, ಯಾರ ತರ ಜನರಲ್ ಶಿಫ್ಟ್ ಇರಲ್ಲ. ಅವರು ಫಸ್ಟ್ ಶಿಫ್ಟ್ ಅಂದ್ರೆ ಫಸ್ಟ್ ಎಲ್ರಿಗಿಂತ ಮುಂಚೆ ಹೋಗಿ ಕ್ಲೀನ್ ಮಾಡ್ಬೇಕಾಗಿರೋದು ಹೌಸ್ ಕೀಪಿಂಗು. ಅವ್ರಿಗಿಂತ ಮುಂಚೆ ನಾವು ಸೂಪರ್ವೈಸರ್ ಹೋಗ್ಬೇಕು, ಅವ್ರ ಜೊತೆನೆ ಹೋಗ್ಬೇಕು ಅನ್ಕೊಳ್ಳಿ, ಇಲ್ಲ ಅವ್ರ ಮುಂಚೆನೆ ಹೋಗ್ಬೇಕು. ಹಂಗಾಗಿ ಫ್ರೆಂಡ್ಸ್ ನಾನೇನ್ ಮಾಡಿದೆ, ಒನ್ ವೀಕ್ ಅಲ್ಲಿ ಎಲ್ಲ ಒನ್ ವೀಕ್ ಆಯ್ತು. ಆಗ ಫ್ರೆಂಡ್ಸ್ ನಮ್ಗೆ ಯೂನಿಫಾರ್ಮ್ ಸ್ಯಾರಿ ಕೊಟ್ಟಿದ್ರು. ಸರಿ, ನಾವೇನಾದ್ರೂ ಒಂದ್ ಕೆಲಸ ಕಲೀಲೇಬೇಕಲ್ಲ, ಈಗ ಸೇರ್ಕೊಂಡ್ ಬಿಟ್ಟಿದೀವಿ, ಕಲಿದೇ ಇದ್ರೆ ಇದಿಲ್ಲ, ಇಷ್ಟೊಂದು ಕಷ್ಟಪಟ್ಟು ಟ್ರೈನಿಂಗ್ ಮಾಡಿ ಎಲ್ಲರೂ ಫ್ರೆಂಡ್ಸ್ ನಾವು ಮಾತಾಡ್ಕೊಂಡ್ವಿ. ಮೈಸೂರಿಂದ ಬಂದಿದ್ರು, ಬೆಂಗಳೂರು ಎಲ್ಲೆಲ್ಲಿಂದನೂ ಬಂದಿದ್ರು. ನಮ್ಗೆ ಒಬ್ರು ಎಕ್ಸಿಕ್ಯೂಟಿವ್, ನಾವೆಲ್ಲ ಮಾತಾಡ್, ನಾವ್ ಹೆಂಗೋ ಈಗ ಟ್ರೈನಿಂಗ್ ಇಂದ ಬಂದಿದ್ವಿ, ಅವ್ರು ಹೇಳ್ಬಿಟ್ರು ಇವ್ರು ಟ್ರೈನಿಂಗ್ ಇಂದ ಬಂದಿರೋರು, ನೀವು ಯಾವ್ದೋ ನೀವು ಕ್ವಶನ್ ಅವ್ರ ಎಲ್ಲ ಕೆಲಸನೂ ಒನ್ ಮಂತ್ ಟೈಮ್ ಕೊಡ್ಬೇಕು ಅಂತ ಹೇಳಿದ್ರು. ಫ್ರೆಂಡ್ಸ್ ನಮ್ಗೆ ಒನ್ ಮಂತ್ ಟೈಮ್ ಕೊಟ್ಟಿದ್ದೆ ಒಳ್ಳೇದಾಯ್ತಲ್ಲ. ಆಗ ಫ್ರೆಂಡ್ಸ್ ನಾವು ಎಲ್ರು ಮಾತಾಡ್ಕೊಂಡು ಎಲ್ರು ಒಂದೊಂದ್ ಫ್ಲೋರ್ಗೆ ಹೋದ್ರೆ ಏನ್ ಬರ್ಕೊಂಡ್ ಬರ್ತಾ ಇದ್ರು. ಸಂಜೆ ಆದ್ರೆ ನಾವ್ ಯಾವ ಫ್ಲೋರ್ಗೆ ಹೋಗಿದ್ವಿ ಅದನ್ನ ಅವ್ರಿಗೆ ಕೊಡ್ತಾ ಇದ್ರು, ಅವ್ರ ಯಾವ ಫ್ಲೋರ್ಗೆ ಹೋಗಿದ್ರು ಅದನ್ನ ನಾನ್ ತಗೊಂಡ್ ಬರ್ಕೊತಾ ಇದ್ದೆ. ಆದ್ರೆ ನಾವು ಫ್ರೆಂಡ್ಸ್ ಒಂದೊಂದು ಫ್ಲೋರ್ ಅಲ್ಲಿ ಈಗ ಡಯಾಲಿಸಿಸ್ ಯಾವ ಫ್ಲೋರ್ ಅಲ್ಲಿ ಇದೆ, ಓ ಟಿ ಯಾವ ಫ್ಲೋರ್ ಅಲ್ಲಿ ಇದೆ, I C U ಯಾವ ಫ್ಲೋರ್ ಅಲ್ಲಿ ಇದೆ, ಎನ್ ಐ ಸಿ ಯು ಯಾವ ಫ್ಲೋರ್ ಅಲ್ಲಿ ಇದೆ, ಎಂ ಐ ಸಿ ಯು ಯಾವ ಫ್ಲೋರ್ ಅಲ್ಲಿ ಇದೆ, ಮತ್ತೆ ಆಪರೇಷನ್ ಥಿಯೇಟರ್ ಯಾವ ಫ್ಲೇ ಇದು ಆಪರೇಷನ್ ಥಿಯೇಟರ್ಗೆ ಎಲ್ಲಿಂದ ಹೋಗ್ಬೇಕು, ಸ್ಟೇರ್ ಕೇಸ್ ಎಲ್ಲಿದೆ, ಫ್ಲೋರ್ ಎಲ್ಲಿದೆ, ಲಿಫ್ಟ್ ಎಲ್ಲಿದೆ, ಆಮೇಲೆ ಫ್ರೆಂಡ್ಸ್ ನಮ್ಗೆ ಕೆಫೆಟೇರಿಯಾ ಎಲ್ಲಿದೆ, ಮತ್ತೆ ಮಾರ್ಚರಿ ಎಣ ಸತ್ತ ಮೇಲೆ ಇಡ್ತಾರಲ್ಲ ಅದೆಲ್ಲಿದೆ, ಇದನ್ನೆಲ್ಲ ನಾವು ಮಾತಾಡ್ಕೊಂಡು ಫ್ರೆಂಡ್ಸ್ ನಾನೇ ಅವ್ರಿಗೆಲ್ಲ ಐಡಿಯಾ ಕೊಡ್ತಾ ಇದ್ದೆ. ಈಗ ನಾವು ಒಂದೇ ಸಲ ಎಲ್ಲಾನು ಸುತ್ತಕ್ಕಾಗಲ್ಲಲ್ವಾ, ನೀವು ಒಂದು ಫ್ಲೋರ್ಗೆ ಒಂದು ರೂಮ್ ಬಿಡ್ದಾಗೆ ಬರ್ಕೊಂಡ್ ಬರ್ಬೇಕು. ಮತ್ತೆ ಈಗ ಬೆಡ್ಗೆ ಏನಂತ ಕರೀತಾರೆ, ಸ್ಟ್ರೆಚರ್ಗೆ ಏನಂತ ಕರೀತಾರೆ, ಮಗುಲ್ ಮಲಗ್ಸೋ ತೊಟ್ಲಿಗೆ ಕ್ರೆಡಲ್ ಅಂತ ಕರಿತಾ ಇದ್ರು ಅವಾಗ. ಇದೆಲ್ಲಾನು ಆಮೇಲೆ ಫ್ರೆಂಡ್ಸ್ ನಮ್ಗೆ ಒ ಬಿ ಜಿ ಅಂದ್ರೆ ಯಾವ್ದು ಎಲ್ಲಾನು ನಾವು ward, female ward, general ward, ಮತ್ತೆ ಎಲ್ಲಾನು ನಾವು ಫ್ರೆಂಡ್ಸ್ ಒಬ್ಬೊಬ್ರು ಒಬ್ಬೊಬ್ರು ಒಂದು ಡೀಟೇಲ್ ಬರಿ. ಇದಕ್ಕೆ ನಮ್ಗೆ ಟೆನ್ ಡೇಸ್ ಒಂದು ಏಟ್ ಡೇಸ್ ಆಗೋಯ್ತು, ಏಟ್ ನೈನ್ ಡೇಸ್. ಆಮೇಲೆ ಅಲ್ಲೆಲ್ಲ ಲಾಗ್ ಬರಿ ಬುಕ್ ಬರಿಬೇಕು, ಅಟೆಂಡೆನ್ಸ್ ಬರಿಬೇಕು. ಫ್ರೆಂಡ್ಸ್ ಅಟೆಂಡೆನ್ಸ್ ಎಲ್ಲಾನು ಅಲ್ಲಿ ಎಕ್ಸಿಕ್ಯೂಟಿವ್ ಮಾಡ್ಕೊತಾ ಇದ್ರು. ಸ್ವಲ್ಪ ಸಿಸ್ಟಮ್ ಅಲ್ಲಿ ಮಾಡ್ಬೇಕಂದ್ರೆ ನಾವು ಬರೆದು ಕೊಡ್ತಾ ಇದ್ವು. ಆಮೇಲೆ ಫ್ರೆಂಡ್ಸ್ ನಮ್ಗೆ ಹುಡುಗ್ರ ಹೆಸರು ತಿಳ್ಕೊಬೇಕು ಅಂದ್ರೆ ಒಂದು ಐದ್ ಜನ ಆರ್ ಜನ ತಿಳ್ಕೊತಾ ಇದ್ವಿ ಫ್ರೆಂಡ್ಸ್. ಅಷ್ಟೊಂದ್ ಜನ ನಾವೆಲ್ಲಿ ತಿಳ್ಕೊಳ್ಳೋದು? ಅವಾಗ ನಮ್ಗೆ ಅಲ್ಲೇ ಫ್ರೆಂಡ್ಸ್ ಏಯ್ಟಿ ಹಂಡ್ರೆಡ್ ನೂರು ಜನ ಮ್ಯಾನ್ ಪವರ್ ಇದ್ರು. ನಾವು ಮತ್ತೆ ಇದೆಲ್ಲ ಆದ್ಮೇಲೆ ಅದಕ್ಕೆ ಶುರು ಮಾಡ್ಕೊಂಡು ಅದನ್ನು ಹಂಗೆ ಫ್ರೆಂಡ್ಸ್ ಎಲ್ಲರ ಹೆಸರು ಮುಖ ನೋಡಿದ ತಕ್ಷಣ ಇವ್ರ ಹೆಸರೇನು ಅಂತ ನಮ್ಮ ಮನ್ಸಲ್ಲಿ ಬರ್ಬೇಕು, ಮುಖ ನೋಡಿದ ತಕ್ಷಣ ನಮ್ಮ ಹೆಸರಲ್ಲಿ ಬರ್ಬೇಕು ಅಂತ ನಾವು ಎಲ್ಲ ನಾನು ಅವ್ರಿಗೆ ಹೇಳ್ಕೊಟ್ಟೆ. ಈ ತರ ಎಲ್ಲ ಆಗಿ ಫ್ರೆಂಡ್ಸ್ ನಮ್ಗೆ ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ಗೆ ಟ್ವೆಂಟಿ ಫೈವ್ ಡೇಸ್ಗೆ ಫ್ರೆಂಡ್ಸ್ ನಾವು ಹಾಸ್ಪಿಟಲ್ ಫುಲ್ ಕೆಲಸ ಕಲ್ತ್ಕೊಬಿಟ್ಟು.
ಸೂಪರ್ವೈಸರ್ ಕೆಲಸ ಅಂದ್ರೆ ಫ್ರೆಂಡ್ಸ್, ಬನ್ನಿ ನಾನು ಇವಾಗ ಹೇಳ್ತೀನಿ ಏನಂತ. ಫ್ರೆಂಡ್ಸ್, ಸೂಪರ್ವೈಸರ್ ಅಂದ್ರೆ ಏನ್ ಗೊತ್ತಾ? ಮೊದಲೇ ನಾವು ಹೋಗ್ಬೇಕು. ಸೂಪರ್ವೈಸರ್ ಅಂದ್ರೆ ಫ್ರೆಂಡ್ಸ್, ಶಿಫ್ಟಿಂಗ್ ಇರುತ್ತೆ. ಇಡೀ ಒಂದು ಬಿಲ್ಡಿಂಗ್ ಒಂದು ಕಂಪ್ನಿ ಆಗಿರ್ಬೋದು, ಅದು ಒಂದು ಹಾಸ್ಪಿಟ್ಲ್ ಆಗಿರ್ಬೋದು ಫ್ರೆಂಡ್ಸ್, ಇಡೀ ಇಡೀ ಒಂದು ಬಿಲ್ಡಿಂಗ್ ಅಲ್ಲಿ ಏನೇನ್ ಕೆಲಸ ನಡೆಯುತ್ತೆ, ಏನೇನ್ ಮಾಡ್ತಾರೆ, ಯಾರ್ಯಾರದ್ದು ಪೋಸ್ಟ್ ಏನು, ಮತ್ತೆ ಮೇಂಟೆನೆನ್ಸ್ ಏನ್ ಕೆಲಸ, ಪ್ಲಂಬರ್ದ ಏನ್ ಕೆಲಸ, ಡಾಕ್ಟರ್ದ ಏನ್ ಕೆಲಸ, ಅಡ್ಮಿನ್ದ ಏನ್ ಕೆಲಸ, ಇಡೀ ಇದೆಲ್ಲ ನಮ್ಗೆ ಫ್ರೆಂಡ್ಸ್ ಸೂಪರ್ವೈಸರ್ಗೆ ಗೊತ್ತಿರ್ಬೇಕು ಫ್ರೆಂಡ್ಸ್. ಅವಾಗ ಯಾವ ಕಾಂಟ್ಯಾಕ್ಟ್ ಅಂದ್ರೆ ಡಿ ಟಿ ಎಸ್ ಅಂತ, ಡಸ್ಟರ್ ಅಂತ. ಆವಾಗ ಫ್ರೆಂಡ್ಸ್ ಅದೇ ಫೇಮಸ್ ಕಾಂಟ್ಯಾಕ್ಟ್. ಮತ್ತೆ ಅದರಲ್ಲಿ ಫ್ರೆಂಡ್ಸ್ ಏನು ಅಂದ್ರೆ ಡಿ ಟಿ ಎಸ್ ಅಲ್ಲಿ ನೀವ್ ಯಾರೇ ಕೆಲಸ ಕೇಳಕ್ ಹೋದ್ರು, ಹೌಸ್ ಕೀಪಿಂಗು ಅಷ್ಟೇ ಫ್ರೆಂಡ್ಸ್, ಇವತ್ತೇ ಕೆಲ್ಸಕ್ಕೆ ತಗೊಂಡ್ರೆ ಇವತ್ತೊಂದಿನ ಪೂರ್ತಿ ಟ್ರೈನಿಂಗ್ ಕೊಡ್ತಾರೆ, ಗ್ರೂಮಿಂಗ್ ಯಾವ ತರ ಇರ್ಬೇಕು ಏನೇನು ಅಂತ. ಆಮೇಲೆ ಬೆಳಗ್ಗೆಗೆನೆ ಅಲ್ಲಿ ಕೆಲಸ ಕಳ್ಸೋದು ಫ್ರೆಂಡ್ಸ್. ಅವಾಗ ಅದೇ ದೊಡ್ಡ ಕಾಂಟ್ಯಾಕ್ಟು. ಮತ್ತೆ ಫೆ- ಜಾಸ್ತಿ ಎಲ್ಲಾ ಕಡೆ ಇದ್ದಿದ್ದು D T S A Duster ಅಂತ. ಆಮೇಲೆ ಫ್ರೆಂಡ್ಸ್ ಏನಾಯ್ತು, ಈ ತರ ಎಲ್ಲ ನಮ್ಗೆ ಮೇಡಮ್ ಏನಂದ್ರು, ಎಲ್ಲರನ್ನು ಕಳ್ಸಿ ಸ್ವಲ್ಪ ಜನ ಮೈಸೂರವರು ಅದೆಲ್ಲ ಇದ್ದ ಫ್ರೆಂಡ್ಸ್ ಎಲ್ಲರೂ ಒಟ್ಟಿಗೆ ವಿಕ್ರಮ್ ಹಾಸ್ಪಿಟ್ಲಿಗೆ ಹೋದ. ಒನ್ ಮಂತ್ ಕೆಲಸ ಮಾಡಿದ ಫ್ರೆಂಡ್ಸ್, ಒನ್ ಮಂತ್ಗೆ ನಮ್ಗೆ ಫುಲ್ ಹಾಸ್ಪಿಟ್ಲ್ ಡೀಟೇಲ್ಸ್ ಗೊತ್ತಾಗೋಯ್ತು. ಅದೆಲ್ಲ ಗೊತ್ತಾದಾಗ ಏನಾಯ್ತು ಫ್ರೆಂಡ್ಸ್, ಸ್ವಲ್ಪ ಜನ ಮೈಸೂರಲ್ಲಿ ಇದ್ರಲ್ಲ ಅವರೆಲ್ಲ ಅಲ್ಲೇನೆ ನಮ್ಗೆ ಹಾಸ್ಪಿಟ್ಲು ನಮ್ ಕಾಂಟ್ಯಾಕ್ಟ್ ಇದೆ, ನಿಮ್ಗೆ ಅಲ್ಲೇ ಹಾಕೊಡ್ತೀನಿ ಅಂತ ಅವ್ರಿಗೆಲ್ಲ ಅಲ್ಲಲ್ಲೇ ಹಾಕೊಟ್ರು. ಹೆಂಗೆ ಅಂದ್ರೆ ಫ್ರೆಂಡ್ಸ್, ನಾವು ಒಂದ ಸೈಟಲ್ಲ ಒಂದು ಸೈಟು ಹಾಸ್ಪಿಟ್ಲ್ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಸೂಪರ್ವೈಸರ್ ಕೆಲಸ ಹೆಂಗೆ ಅಂದ್ರೆ ಫ್ರೆಂಡ್ಸ್, ಎಷ್ಟೇ ತಲೆ ತುಂಬ್ಕೊಂಡ್ರು ಇನ್ನ ತುಂಬ್ಕೊತಾ ಇರ್ಬೇಕು ನಾವುಗಳು. ಇವತ್ತಿದ್ದಂಗೆ ಅಯ್ಯೋ ಬಿಡ ಇವತ್ ಮಾಮೂಲಿ ಐತಲ್ಲ ಇದೇ ತರ ನಾವು ಕೆಲಸ ಮಾಡಕ್ಕಾಗಲ್ಲ. ಈಗ ಹೌಸ್ ಕೀಪಿಂಗ್ ಒಂದ್ ಕೆಲಸ ಮಾಡಕ್ ಬಿಟ್ರೆ ಅವ್ರ ಆ ಜಾಗದಲ್ಲಿ, ಆದ್ರೆ ಸೂಪರ್ವೈಸರ್ ಕೆಲಸ ಅಷ್ಟು ಸುಲಭ ಅಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ? ಎಲ್ಲಾನು ನೋಡ್ಕೋಬೇಕು, ಎಲ್ಲಾನು ನೆನಪಲ್ಲಿ ಇಟ್ಕೋಬೇಕು. ಮತ್ತೆ ಏನಾದ್ರೂ ಅಕಸ್ಮಾತ್ ಪ್ರಾಬ್ಲಮ್ ಆದ್ರೆ ಕರೆದು ಅವ್ರು ನಮ್ಗೆ ಏನಾದ್ರು ಬೈದ್ರೆ ಫ್ರೆಂಡ್ಸ್, ನಾವೇ ಬೈಸ್ಕೊಂಡ್ ಬರ್ಬೇಕು. ಅದು ಕ್ಲೈಂಟ್ ಆಗಿರ್ಬೋದು, ಅಡ್ಮಿನ್ ಆಗಿರ್ಬೋದು, ಎಕ್ಸಿಕ್ಯೂಟ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಮ್ಯಾನೇಜರ್. ಫ್ರೆಂಡ್ಸ್, ನಮ್ದು ಏನೇ ಒಂದು ತಪ್ಪು ಅಕಸ್ಮಾತ್ ಹುಡುಗರು ತಪ್ಪಂಡ್ಲಿ ಆಗ ನಾವೇ ಬೈಸ್ಕೋಬೇಕು. ಆಮೇಲೆ ಫ್ರೆಂಡ್ಸ್ ಏನ್ ಗೊತ್ತಾ, ಸೂಪರ್ವೈಸರ್ ಆದವರು ಇದಕ್ಕೆಲ್ಲ ಸ್ವಲ್ಪ ಸಿದ್ಧವಾಗಿರ್ಬೇಕು ಫ್ರೆಂಡ್ಸ್. ಸ್ವಲ್ಪ ಜನ ನನ್ನ ಜೊತೆ ಕೆಲಸ ಮಾಡೋರು ಎಷ್ಟೋ ಜನ ಫ್ರೆಂಡ್ಸ್ಗಳು ಕೆಲಸನೇ ಬಿಟ್ಟು ಹೋಗಿದ್ರೆ. ಯಾಕೆ ಗೊತ್ತಾ? ಒಂದೊಂದ್ಸಲ ಅಡ್ಮಿನ್ ಕರೆದು ಏನ್ ಮಾಡ್ಬಿಡ್ತಾರೆ, ಬೈತಾರೆ. ಯಾವ ತರ ಏನಾದ್ರೂ ಒಂದು ಇಶ್ಯೂ ಆದಾಗ ಆ ತರ ಈ ತರ ಫ್ರೆಂಡ್ಸ್, ಅದನ್ನೆಲ್ಲ ನಾವ್ ಹೇಳಕ್ಕಾಗಲ್ಲ, ಅವ್ರು ಬೈತಾರೆ. ಅವ್ರು ಬೈದಾಗ ಒಬ್ಬೊಬ್ರಿಗೆ ಏನಾಗ್ಬಿಡುತ್ತೆ ಫ್ರೆಂಡ್ಸ್, ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಬೇಜಾರಾದಾಗ ಎಷ್ಟೊಂದ್ ಜನ ಕೆಲಸ ಬಿಟ್ಟು ಹೋಗ್ತಾರೆ. ಅದ್ರಲ್ಲಿ ಫ್ರೆಂಡ್ಸ್ ಸ್ವಲ್ಪ ಜನ ಗಟ್ಟಿ ಇರೋರು ಏನ್ ಗೊತ್ತಾ, ಅಯ್ಯೋ ಏನೋ ಬೈದ್ರು ನಮ್ ತಪ್ಪಾಗಿರತ್ತೆ ಅನ್ಕೊಂಡು ಕೆಲಸ ಮಾಡ್ತಾರೆ. ಆದ್ರೆ ಫ್ರೆಂಡ್ಸ್ ಸ್ವಲ್ಪ ಜನ ನಿಮ್ಗೆ ಗೊತ್ತಿಲ್ಲ, ಅವ್ರು ಇವತ್ತು ಬೈದ್ರೆ ಅವ್ರು ನಾಳೆ ಕೆಲ್ಸಕ್ಕೆ ಬರಲ್ಲ, ಇವರೇ ಫೋನ್ ಮಾಡ್ಬೇಕು. ಆದ್ರೆ ಫ್ರೆಂಡ್ಸ್ ಸೂಪರ್ವೈಸರ್ ಕೆಲಸ ಮಾತ್ರ ಅಷ್ಟು ಜವಾಬ್ದಾರಿ ಇರುತ್ತೆ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ಒಂದು ಸಲ ನಾವು ತಿಳ್ಕೊಂಡು ಸುಮ್ನಿರಾಕ ತಿಳ್ಕೊಳ್ತಾ ತಿಳ್ಕೊಳ್ತಾ ಇನ್ನ ಒಂದೊಂದು ಏನೇನಾದ್ರೂ ಬರ್ತಾ ಇರುತ್ತೆ, ಹೊಸಾದ್ ಹೊಸಾದು ಯಾವ್ದಾದ್ರು ಒಂದ್ ಕೆಲ್ಸದ್ದಾಗಿರ್ಬೋದು ಅಥವಾ ಏನೇ ಒಂದಾಗಿರ್ಬೋದು, ಒಬ್ರದ್ ನೇಮ್ ಆಗಿರ್ಬೋದು. ಇಡೀ ಬಿಲ್ಡಿಂಗ್ ಅಲ್ಲಿ ಫ್ರೆಂಡ್ಸ್ ಹೋದ್ರೆ ಸೂಪರ್ವೈಸರ್ಗಳು ಅವರು ಅದನ್ನು ಪೂರ್ತಿ ತಿಳ್ಕೊಂಡ್ರೆ ಇನ್ನೂ ಕಮ್ಮಿ ಆಗಲ್ಲ. ಆಮೇಲೆ ಫ್ರೆಂಡ್ಸ್ ಸೂಪರ್ವೈಸರ್ ಹೆಂಗ್ ಗೊತ್ತಾ, ಈಗ ನಾವು ಆರೂವರೆಗೆ ಹೋಗ್ತೀವಿ ಅನ್ಕೊಳ್ಳಿ, ಮೂರುವರೆ ಕರೆಕ್ಟ್ ಟೈಮಿಗೆ ಬರೋಕ್ಕಾಗಲ್ಲ. ಅವ್ರಿಗೊಂದು ಮೀಟಿಂಗ್ ಇರುತ್ತೆ, ಬ್ರೀಫಿಂಗ್ ಇರುತ್ತೆ, ಇಲ್ಲ ಸಡನ್ ಆಗಿ ಏನಾದ್ರು ಕ್ಲೈಂಟ್ ಮೀಟಿಂಗ್ ಇರುತ್ತೆ, ಇಲ್ಲ ಅಡ್ಮಿನ್ ಮೀಟಿಂಗ್ ಇರುತ್ತೆ. ಅವ್ರು ನೀವು ಇವತ್ತು ಲೇಟಾಗಿ ನಾವು ಹೋಗ್ಲೇಬೇಕಾಗುತ್ತೆ. ಆದ್ರೆ ಫ್ರೆಂಡ್ಸ್ ಸೂಪರ್ವೈಸರ್ ಕೆಲಸ ಏನು ಗೊತ್ತಾ?
ನಾವು ಹೌಸ್ ಕೀಪಿಂಗ್ ಸೂಪರ್ವೈಸರ್ ಕೆಲಸನ ಕಲ್ತ್ಕೊಂಡ್ರೆ ಫ್ರೆಂಡ್ಸ್, ಎಲ್ಲೋದ್ರೂ ನಮ್ಗೊಂದು ತನ್ನ ಸಿಗುತ್ತೆ. ಅದನ್ನು ಯಾಕೆ ಅಂತ ಹೇಳ್ತೀನಿ ಬನ್ನಿ ಬನ್ನಿ ಫ್ರೆಂಡ್ಸ್. ಯಾಕೆ ಅಂದ್ರೆ ನೋಡಿ ಫ್ರೆಂಡ್ಸ್, ಎಂತ ಜಾಗದಲ್ಲೇ ನೀವು ಹೋಗಿ ಮೊದಲು ಬೇಕಾಗಿರೋದೇನು? ಕ್ಲೀನಿಂಗು. ಈಗ cleaning supervisor, house keeping supervisor ಅಂದ್ರೆ ಏನು? Cleaning supervisor. ಇವಾಗ ನೀವೇ ಯೋಚನೆ ಮಾಡಿ, ಈಗ ಎಲ್ಲೋದ್ರೂ ನಾವು ಸೂಪರ್ವೈಸರ್ ಕೆಲಸ ಬೇಕೇ ಬೇಕು. ಮತ್ತೆ ಕ್ಲೀನಿಂಗ್ ಇಲ್ಲದೆ ಯಾವ್ದು ನಡೆಯುತ್ತೆ ಫ್ರೆಂಡ್ಸ್? ಒಂದು ಕಂಪ್ನಿ ಆಗಿರ್ಬೋದು, ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಒಂದು ಯಾವುದೇ ಆಗ್ಲಿ ಫ್ರೆಂಡ್ಸ್, ಒಂದು ಬಿ ಬಿ ಎಂ ಪಿ ಆಗಿರ್ಬೋದು, ಯಾವ್ದಾದ್ರೂ ಫ್ರೆಂಡ್ಸ್ ಕ್ಲೀನಿಂಗ್ ಇಲ್ಲದೆ ನಡೆಯಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ಏನ್ ಗೊತ್ತಾ, ಎಲ್ಲ ಸ್ವಲ್ಪ ಜನ ಒಬ್ಬೊಬ್ರು ಏನಂತಾರೆ ಫ್ರೆಂಡ್ಸ್, ಕೆಲಸ ಕೇಳಕ್ ಮೇಡಮ್ ಬಾತ್ರೂಮ್ ವಾಶ್ ಮಾಡ್ಬೇಕಾ ಅಂತಾರೆ. ಫ್ರೆಂಡ್ಸ್, ಇವಾಗ ಬಾತ್ರೂಮ್ ವಾಶ್ ಮಾಡದೆ ಯಾರಾದ್ರೂ ನಮ್ಮ ಶರೀರದಲ್ಲಿರೋದೆಲ್ಲಾನು ಆಚೆಗೆ ಹಾಕಕ್ಕಾಗುತ್ತಾ? ಈಗ ಅವ್ರ ಮನೆಗಳಲ್ಲೂ ಬಾತ್ರೂಮ್ ಇರಲ್ವಾ? ಸ್ವಲ್ಪ ಜನ ಏನಂತಾರೆ, ಅಯ್ಯೋ ಅಲ್ಲ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡ್ಬೇಕಪ್ಪ, ಹೌಸ್ ಕೀಪಿಂಗ್ ಕೆಲಸ ಅಂತಾರೆ. ಫ್ರೆಂಡ್ಸ್, ಎಷ್ಟೋ ಜನ ಅದರಿಂದಲೇ ಅನ್ನ ತಿಂತಾ ಇದ್ದಾರೆ. ಅದನ್ನ ಕಲ್ತ್ಕೊಂಡಿರೋರು ಸೂಪರ್ವೈಸರ್ಗಳಾಗಿದ್ದಾರೆ. ಅವರು ಅದನ್ನ ಕಲ್ತು ಕಲ್ತು ಇನ್ನ ಬೇರೆ ಬೇರೆ ಕೆಲಸ ನೋಡ್ಕೊಂಡಿದ್ದಾರೆ. ಹಂಗಾಗಿ ಫ್ರೆಂಡ್ಸ್ ಹೆಂಗೆ ಅಂದ್ರೆ ಸೂಪರ್ವೈಸರ್ಗಳಿಗೆ ಯಾವಾಗ್ಲೂ ಮೈಯೆಲ್ಲ ಕಣ್ಣಾಗಿರ್ಬೇಕು. ಯಾ ಯಾಕೆ ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತೀನಿ ಅಂದ್ರೆ ಫ್ರೆಂಡ್ಸ್ ನೋಡಿ, ನಾವು ಹೋದ ತಕ್ಷಣ ಒಂದ್ ಜಾಗದಲ್ಲಿ ಕೂತ್ಕೊಂಡ್ರೆ ಒಂದೇ ಜಾಗದಲ್ಲಿ ಕೆಲಸ ಆದ್ರೆ ಬಿಡೋ ಇದು ಒಂದೇ ಜಾಗ ಅಲ್ವಾ ಅನ್ಬೋದು. ಆದ್ರೆ ಫ್ರೆಂಡ್ಸ್ ಸೂಪರ್ವೈಸರ್ ಕೆಲಸ ಒಂದೇ ಜಾಗದ ಕೆಲಸ ಅಲ್ಲ. ಅವರು ಅದು ಎಷ್ಟು ಫ್ಲೋರ್ ಇರ್ತದೆ ಇರುತ್ತೆ ಫ್ರೆಂಡ್ಸ್, ಅಷ್ಟು ಫ್ಲೋರ್ ಅಲ್ಲಿ ಏನಾಗುತ್ತೆ ಅಂತ ತಿಳ್ಕೋಬೇಕು. ಮತ್ತೆ ಹುಡುಗರಿಗೆ ನಾವೆಲ್ಲಾನು ಬ್ರೀಫ್ ಮಾಡ್ಬೇಕು. ಹಂಗಾಗಿ ಒಂದು ಜವಾಬ್ದಾರಿ ಕೆಲಸ ಅಂದ್ರೆ ಅದು ಸೂಪರ್ವೈಸರ್ ಕೆಲಸ ಫ್ರೆಂಡ್ಸ್. ಬರೀ ನಾನು ಹೌಸ್ ಕೀಪಿಂಗ್ ಸೂಪರ್ವೈಸರ್ ಅಂತ ಹೇಳ್ತಾ ಇಲ್ಲ, ಒಂದು ಸೆಕ್ಯೂರಿಟಿ ಸೂಪರ್ವೈಸರ್ ಆಗಿರ್ಬೋದು, ಒಂದು ಎಲ್ಲಿ ಯಾವುದೇ ಕಂಪ್ನಿಲಿ ಯಾವುದೇ ಕೆಲಸದಲ್ಲಿ ಸೂಪರ್ವೈಸರ್ ಆಗಿರ್ಲಿ, ಅವ್ರಿಗೆ ಬಹಳ ಜವಾಬ್ದಾರಿ ಇರ್ಬೇಕು ಫ್ರೆಂಡ್ಸ್. ಅದೇ ತರ ಫ್ರೆಂಡ್ಸ್ ನಂದು ಈಗ ಫ್ರೆಂಡ್ಸ್ ನಾನ್ ಮಾಡ್ತಾ ಇರೋದು ಹೌಸ್ ಕೀಪಿಂಗ್ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನ್ ಫ್ರೆಂಡ್ಸ್ ಫಸ್ಟ್ ವಿಕ್ರಮ್ ಹಾಸ್ಪಿಟಲ್ ಮಾಡಿದ್ದೆ, ಫೋರ್ಟಿಸ್ ಅಲ್ಲಿ, ಮತ್ತೆ ಮದರ್ಹುಡ್ ಅಲ್ಲಿ ಮಾಡಿದ್ದೆ. ಅದಾದ್ಮೇಲೆ ಫ್ರೆಂಡ್ಸ್ ನಾನು ಟೆನ್ ಇಯರ್ಸ್ ಆ ಆಫೀಸ್ ಕಡೆಗೆ ಹೋದೆ. ಅದು ಹೆಂಗೆ ಅಂದ್ರೆ ಫ್ರೆಂಡ್ಸ್, ನಮ್ಗೆ ಮನೆ ಚೇಂಜ್ ಆದಾಗ ಇಲ್ಲೇ ಸ್ವಲ್ಪ ಹತ್ರ ಇರೋದಕ್ಕೆ ಆಫೀಸಿಗೆ ಕಳ್ಸಿದ್ರು. ಅದೇ ಕಾಂಟ್ಯಾಕ್ಟ್ ಅವರು ಹೋಗಿ ಅಲ್ಲೇ ಇದೆ ಅಂತ. ಅಲ್ಲಿ ಇಂಟರ್ಗೆ ಹೋದಾಗ ಫ್ರೆಂಡ್ಸ್ ನನ್ಗೆ ಆಫೀಸಲ್ಲೇ ಕೆಲಸ ಸಿಕ್ತು. ಆಫೀಸಲ್ಲಿ ಯಾವ ತರ ಅಂದ್ರೆ ಫ್ರೆಂಡ್ಸ್, ನಮ್ಗೆ ಎಲ್ಲ ಗೌರ್ಮೆಂಟ್ ಲೀವ್ ಸಿಗುತ್ತೆ, ಗೌರ್ಮೆಂಟ್ ಲೀವ್ ಸಿಗುತ್ತೆ. ಮತ್ತೆ ಏನು ಕೆಲಸನೂ ಈಗ ಹಾಸ್ಪಿಟಲ್ ಇದೆ ಫ್ರೆಂಡ್ಸ್ ಟ್ವೆಂಟಿ ಫೋರ್ ಅವರ್ಸ್. ನಾವೆಲ್ಲ ಕಾಯಿಲೆ ಬಂದ ತಕ್ಷಣ ಏನ್ ನೆನೆಸ್ಕೋತೀವಿ? ಆಫೀಸ್ ನೆನೆಸ್ಕೋತೀವ? ಇಲ್ಲ ತಂದೆ ಮನೆ ತಾಯಿ ಮನೆ ನೆನ್ಸ್ಕೋತೀವ? ಏನು ನೆನ್ಸ್ಕೊಳ್ಳಿಲ್ಲ. ನಾವು ಮೊದಲು ನೆನೆಸ್ಕೊಳ್ಳೋದು ಯಾವ್ದನ್ನ? ಹಾಸ್ಪಿಟ್ಲನ್ನ. ಹಾಸ್ಪಿಟ್ಲಿಗೆ ಹೋದಾಗ ನೆನೆಸ್ಕೊಳ್ಳೋದು ಯಾರನ್ನ? ಡಾಕ್ಟ್ರನ್ನ. ಹಂಗಾಗಿ ಫ್ರೆಂಡ್ಸ್ ನಮ್ಗೆ ಹಾಸ್ಪಿಟ್ಲೇ ಬೇರೆ, ಕಂಪ್ನಿನೇ ಬೇರೆ. ನಮಗೆ ಜೀವನದಲ್ಲಿ ಏನೇ ಕಾಯಿಲೆ ಬಂದ್ರು, ಯಾವುದೇ ಬಂದ್ರು, ನಾವ್ ಎಷ್ಟೇ ಕೋಟ್ಯಾಧಿಪತಿ ಆಗಿರ್ಲಿ, ಏನೇ ಆದ್ರೂ ನಮ್ಮ ಬಾಯಲ್ಲಿ ಮೊದಲನೇ ಮೊದಲು ಕರ್ಕೊಂಡು ಹೋಗೋಣದು ಎಲ್ಲಿಗೆ? ಯಾರಿಗಾದ್ರೂ ಒಂದ್ ತಲೆ ಸುತ್ತ, ಅಯ್ಯೋ ಫಸ್ಟ್ ಬೇಗ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಯಾಕೋ ಹೊಟ್ಟೆ ನೋವು ಬಂದೈತಂತೆ, ಯಾವತ್ತೂ ಒಂದ್ಸಲ ಹಾಸ್ಪಿಟ್ಲಿಗೆ ಹೋಗಿ, ಅಯ್ಯೋ ಅವ್ರು ಇದ್ದಕ್ಕಿದ್ದಂಗೆ ಸಡನ್ ಆಗಿ ವಾಮಿಟ್ ಮಾಡ್ಕೊಬಿಟ್ರು, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಅಕಸ್ಮಾತ್ ಫ್ರೆಂಡ್ಸ್ ಪ್ರೆಗ್ನೆಂಟ್ ಆದ್ರೆ ಏನ್ ಹೇಳ್ತಾರೆ, ಒಂದ್ ತಿಂಗ್ಳು ಎರಡ್ ತಿಂಗಳು ಅವರು ಸ್ವಲ್ಪ ಪೀರಿಯಡ್ಸ್ ಲೇಟ್ ಆದ್ರೆ ಯಾವತ್ತಕ್ಕೂ ಒಂದ್ಸಲ ಹಾಸ್ಪಿಟ್ಲಿಗೆ ತೋರಿಸಿ ಅಂತಾರೆ. ಹಂಗಾಗಿ ಫ್ರೆಂಡ್ಸ್ ಹಾಸ್ಪಿಟ್ಲ್ ಕೆಲಸನೇ ಒಂದು ಚೇಂಜಸ್ ಇರುತ್ತೆ.
ಆಫೀಸ್ ಕೆಲಸನೇ ಒಂಥರ ಚೇಂಜಸ್ ಇರುತ್ತೆ. ಆಫೀಸಲ್ಲಿ ಏನ್ ಗೊತ್ತಾ ಫ್ರೆಂಡ್ಸ್, ಎಂಪ್ಲಾಯ್ಸ್ ಎಲ್ಲ ಬಂದು ಸಿಸ್ಟಮ್ ವರ್ಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಾವು ಬೆಳಗ್ಗೆ ಒಂದ್ಸಲ ಆಫೀಸ್ ಕ್ಲೀನಿಂಗ್ ಆಯ್ತು ಅಂದ್ರೆ ನಾವಿನ್ನ ಕೆಫೆಟೇರಿಯದ ಕಡೆಗೆ ನೋಡ್ಬೇಕು. ಕೆಫೆಟೇರಿಯಾದಲ್ಲಿ ಏನು ನಾಷ್ಟ, ಬ್ರೇಕ್ಫಾಸ್ಟ್ ಮತ್ತೆ ಲಂಚ್ ಟೈಮ್ ಇದೆಲ್ಲ ಓಡಾಡ್ತಾ ಇರ್ತೀವಿ. ಅದ್ರ ಮಧ್ಯೆ ಸಡನ್ ಆಗಿ ಯಾವ್ದಾದ್ರು ಒಂದು ಮೀಟಿಂಗ್ ನಡೀತು, ಕ್ಲೈಂಟ್ ಬಂದ್ರು, ಮೀಟಿಂಗು, ಫಾರಿನರ್ಸ್ ಬಂದ್ರು ಅಂದಾಗ ಅರೇಂಜ್ ಮಾಡ್ಬೇಕು. ಮತ್ತೆ ಮಾಮೂಲಿ ರೆಸ್ಟ್ ರೂಮ್ ಮಾಡ್ತಾ ಇರ್ಬೇಕು. ಅಲ್ಲೂ ಕೆಲಸ ಇದೆ ಫ್ರೆಂಡ್ಸ್. ಆದ್ರೆ ಫ್ರೆಂಡ್ಸ್, ಅರ್ಧ ಐವತ್ತು ಪರ್ಸೆಂಟ್ ಆಫೀಸಲ್ಲಿ ಕೆಲಸ ಇದ್ರೆ ನೂರು ಪರ್ಸೆಂಟ್ ಹಾಸ್ಪಿಟ್ಲಲ್ಲಿ ಕೆಲಸ ಇರುತ್ತೆ. ಅದೇ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನಾವ್ ಏನೇ ಆದ್ರೂ ಮೊದಲು ಹೋಗೋದೆಲ್ಗೆ, ನಮ್ಮ ಶರೀರದಲ್ಲಿ ಕಾಯಿಲೆಗಳು ಯಾವುದೇ ಬಂದ್ರು ಎಲ್ಗೆ ಹೋಯ್ತೀವಿ? ಹಾಸ್ಪಿಟ್ಲು. ಅದಕ್ಕೋಸ್ಕರ ಫ್ರೆಂಡ್ಸ್, ಯಾವಾಗ್ಲೂ ಹಾಸ್ಪಿಟ್ಲಲ್ಲಿ ಕೆಲಸ ಸ್ವಲ್ಪ ಎಲ್ರಿಗೂ ಜಾಸ್ತಿನೇ ಇರುತ್ತೆ. ನನಗೆ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಹೌಸ್ ಕೀಪಿಂಗ್ ಆಗಿರ್ಬೋದು, ಒಂದು ಡಾಕ್ಟ್ರಿಗಾಗಿರ್ಬೋದು, ಒಂದು ನರ್ಸ್ಗಾಗಿರ್ಬೋದು, ಒಂದು ಸಿಸ್ಟ್ರಿಗಾಗಿರ್ಬೋದು, ಒಂದು ಅಡ್ಮಿನ್ಗಾಗಿರ್ಬೋದು, ಒಬ್ರು ಕ್ಲೈಂಟ್ಗಾಗಿರ್ಬೋದು, ಒಂದು ಮ್ಯಾನೇಜರ್ಗಾಗಿರ್ಬೋದು, ಒಂದು ಮೇಂಟೆನೆನ್ಸ್ಗಾಗಿರ್ಬೋದು, ಆಂಬುಲೆನ್ಸ್ ಡ್ರೈವರ್ಗಾಗಿರ್ಬೋದು, ಎಲ್ಲ ಸ್ಟಾಫ್ ಫ್ರೆಂಡ್ಸ್. ಒಬ್ರಿಗೆ ಕೆಲಸ ಜಾಸ್ತಿ ಐತೆ, ಒಬ್ರಿಗೆ ಕಮ್ಮಿ ಐತೆ ಅಂತ ನಾನು ಹೇಳ್ತಾ ಇಲ್ಲ. ಕ್ಲೀನಿಂಗ್ ಕೆಲಸ ಫಸ್ಟೇ ಹೋಗಿ ಹೌಸ್ ಕೀಪಿಂಗ್ ಮಾಡ್ಬೇಕು ಅನ್ನೋದೊಂದು ಬಿಟ್ರೆ ಫ್ರೆಂಡ್ಸ್, ಅಲ್ಲಿ ಎಲ್ರೂ ಬ್ಯುಸಿ ಆಗಿರ್ತಾರೆ. ಯಾಕೆ ಅಂದ್ರೆ ಫ್ರೆಂಡ್ಸ್, ಅಲ್ಲಿ ಎನಿ ಟೈಮ್ ಕೆಲಸ ನಡೀತಾ ಇರುತ್ತೆ. ಎನಿ ಟೈಮ್ ಕೆಲಸ ಯಾಕೆ ನಡೆಯುತ್ತೆ ಅಂದ್ರೆ, ನಾವು ನಮ್ಮ ಶರೀರದಲ್ಲಿ ಯಾರಿಗಾದ್ರೂ ಯಾವಾಗಾದ್ರೂ ಏನಾದ್ರೂ ಒಂದು ರೋಗ ಇದ್ದೇ ಇರುತ್ತೆ. ಅದರಲ್ಲಿ ಫ್ರೆಂಡ್ಸ್, ನಾವು ಎಲ್ಲರೂ ಎಲ್ಲಾ ರೀತಿ ಆರೋಗ್ಯ ಆಗಿದೀವಿ ಅಂತ ಯಾರು ಹೇಳ್ಕೊಳಕ್ಕಾಗಲ್ಲ. ಒಬ್ರಿಗೆ ಹೊಟ್ಟೆ ನೋವು ಇರುತ್ತೆ, ಒಬ್ರಿಗೆ ಸಡನ್ ಆಗಿ ಏನಾದ್ರೂ ಹಾರ್ಟ್ ಅಟ್ಯಾಕ್ ಬಂದ್ಬಿಡುತ್ತೆ, ಒಬ್ರಿಗೆ ಆಪರೇಷನ್ ಮಾಡ್ಬೇಕಾಗುತ್ತೆ, ಒಬ್ರಿಗೆ ಪ್ರೆಗ್ನೆಂಟ್ ಇರ್ತಾರೆ, ಒಬ್ರಿಗೆ ಮಕ್ಕಳಾಗದೆ ಇರೋ ರೀತಿ ಆಪರೇಷನ್ ಮಾಡ್ಬೇಕಾಗುತ್ತೆ, ಇನ್ನ ಒಬ್ರಿಗೆ ಗರ್ಭಕೋಶ ತೆಗಿಬೇಕಾಗುತ್ತೆ. ಫ್ರೆಂಡ್ಸ್, ಇನ್ನ ನೋಡಿದೀರಾ, ಎಲ್ರು ಚೆನ್ನಾಗಿ ನಮ್ಗೆಲ್ಲ ಚೆನ್ನಾಗೈತೆ ಅಂತ ಹೇಳಿದ್ರೆ ನಮ್ಗೆ ಮೇಯ್ನ್ ಬರ್ತಾ ಇರುತ್ತೆ ಏನ್ ಹೇಳಿ, ಬ್ಯಾಕ್ ಪೇನ್ ಇರುತ್ತೆ ಸ್ವಲ್ಪ ಜನಕ್ಕೆ, ಕೈ ನೋವು ಇರುತ್ತೆ, ಭುಜ ನೋವು ಇರುತ್ತೆ. ಆಮೇಲೆ ಎಷ್ಟೋ ಜನ ಆಪರೇಷನ್ ಮಾಡಿ ರಾಡ್ ಹಾಕೊಂಡಿರ್ತಾರೆ, ಅದನ್ನ ತೆಗಿಸ್ಬೇಕಿರುತ್ತೆ. ಅದಕ್ಕೋಸ್ಕರ ಇದು ಏನು ಫ್ರೆಂಡ್ಸ್, ಹಾಸ್ಪಿಟ್ಲಲ್ಲಿ ಕೆಲಸ ಜಾಸ್ತಿ. ಯಾಕೆ ಜಾಸ್ತಿ ಅಂದ್ರೆ, ನಾವು ಸತ್ತು ಹೋಗೋ ತನಕಲು, ಸಾಯ ತನಕಲು ಮನುಷ್ಯಂಗೆ ನಮ್ಗೆ ಯಾವುದೇ ರೋಗ ಬರ್ಲಿ, ನಾವು ಮೊದಲು ಹೋಗೋದು ಹಾಸ್ಪಿಟ್ಲಿಗೆ. ನಾವ್ ಯಾರು ಆಫೀಸ್ಗೆ ಹೋಗಲ್ಲ. ನಾವ್ ಆಫೀಸ್ಗೆ ಫ್ರೆಂಡ್ಸ್ ಕೆಲಸ ಕೇಳಕ್ ಹೋಯ್ತೀವಿ. ಅಲ್ಲ ಆಫೀಸಲ್ಲೂ ನಮ್ಗೆ ಇ ಎಸ್ ಐ ಕಾರ್ಡ್ ಕೊಡ್ತಾರೆ. ಅದನ್ನ ಇ ಎಸ್ ಐ ಯಾವ್ದಕ್ ಕೊಡ್ತಾರೆ? ಹಾಸ್ಪಿಟ್ಲ್ಗೋಸ್ಕರ. ಹಂಗಾಗಿ ಫ್ರೆಂಡ್ಸ್, ಸೂಪರ್ವೈಸರ್ ಕೆಲಸ ಅಂದ್ರೆ ಫ್ರೆಂಡ್ಸ್ ಸುಲಭನೂ ಅಲ್ಲ, ಅಷ್ಟು ಈಸಿನೂ ಅಲ್ಲ. ಯಾಕೆ ಗೊತ್ತಾ, ಅವರು ಎಲ್ರನ್ನೂ ನೋಡ್ಬೇಕು, ಎಲ್ಲರ ತಲೂ ಏನಾದ್ರೂ ಒಂದ್ ಮಾತು ಕೇಳಲೇಬೇಕು, ಯಾರಾದ್ರೂ ಒಂದೇನಾದ್ರೂ ಅಂತಾನೆ ಇರ್ತಾರೆ. ಅಕಸ್ಮಾತ್ ಫ್ರೆಂಡ್ಸ್ ಸೂಪರ್ವೈಸರ್ ಕೆಲಸ ಬೇಡ, ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ರೆ, ಆದ್ರೆ ಸ್ವಲ್ಪ ಚೇಂಜಸ್ ಇರುತ್ತೆ. ಇದು ಒಬ್ಬರೇ ಎಲ್ಲ ಜವಾಬ್ದಾರಿ ತಗೋಬೇಕಾಗತ್ತೆ. ಸೂಪರ್ವೈಸರ್ಗಳು ಫಸ್ಟ್ ಶಿಫ್ಟ್, ಸೆಕೆಂಡ್ ಶಿಫ್ಟ್ ಎಲ್ಲರೂ ಇರ್ತಾರೆ, ಅದರಲ್ಲಿ ಎಲ್ರಿಗೂ ಜವಾಬ್ದಾರಿ ಇರುತ್ತೆ ಸೂಪರ್ವೈಸರ್ಗಳಿಗೆ. ಇನ್ನು ಆಫೀಸ್ ಕೆಲಸ ಅದು ಒಂದ್ ಕೆಲಸ ಏನಾದ್ರು ನನ್ಗೆ ಇದು ಕಮ್ಮಿನಪ್ಪ ಮಾಡ್ಕೊಂಡ್ ಬರ್ಬೇಕು ಅಂದ್ರೆ ಫ್ರೆಂಡ್ಸ್, ಅವಾಗ ಅವ್ರಿಗೇನು ಅವ್ರಿಗೆ ಬೇರೆಯವ್ರು ಕೊಟ್ಟಿರೋ ಕೆಲಸ ಮಾಡೋದಿರುತ್ತೆ.
ಸೂಪರ್ವೈಸರ್ ಅಲ್ಲ ಅಂದ್ರೆ ಬೇರೆಯವ್ರೀಗ ನಾನು ಸೂಪರ್ವೈಸರ್ ಅಲ್ಲ, ನನ್ಗೆ ಈಗ ಒಂದು ಕೆಲಸ ಕೊಡ್ತಾರೆ, ಏನು ನೀವು ಇದೊಂದು ಫ್ಲೋರ್ ಅಲ್ಲಿ ಇದೊಂದು ಮೇ ಅದನ್ನ ನಾವು ಫ್ರೆಂಡ್ಸ್ ನಮ್ ಟೈಮ್ ಏನಿರುತ್ತೆ ಆ ಟೈಮಲ್ಲಿ ಇಲ್ಲ ಫೈಲೋ ಇಲ್ಲ ಯಾವ್ದೋ ಏನೋ ಒಂದು ಕೆಲಸ ಕೊಟ್ಟಿರ್ತಾರ, ಅದನ್ನ ಮಾಡ್ಕೊಂಡು ನಮ್ ಟೈಮ್ ಆಗುತ್ತಾ ಆವಾಗ ಫ್ರೆಂಡ್ಸ್ ನಾವು ಮನೆಗೆ ಹೋಗ್ಬೇಕು. ಈ ತರ ಇರುತ್ತೆ. ಅದಕ್ಕೆ ಸ್ವಲ್ಪ ಜನ ಫ್ರೆಂಡ್ಸ್ ಏನಂತಾರೆ, ಅಯ್ಯೋ ಸೂಪರ್ವೈಸರ್ ಕೆಲಸ ತಲೆನೋವಪ್ಪ, ಎಲ್ಲ ಎಲ್ಲಾ ತರದ ಸೂಪರ್ವೈಸರ್ ಮ್ಯಾನೇಜರ್ಗಳದ್ದು ಅವ್ರಿಗೂ ಎಷ್ಟೊಂದು ತಲೆನೋವು ಇರುತ್ತಲ್ಲ ಫ್ರೆಂಡ್ಸ್. ಈಗ ಅವರು ಸಿಸ್ಟಮ್ ವರ್ಕ್ ಆಗಿದ್ರು ಅದ್ರೊಳಗೆ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಮ್ದು ಓಡಾಡ್ಬೇಕು. ಈಗ ಸೂಪರ್ವೈಸರ್ ಕೆಲ್ಸಕ್ಕೆ ಒಬ್ಬೊಬ್ರು ಏನಂತ ಅಯ್ಯೋ ಓಡಾಡ್ತಾ ಇರ್ಬೇಕು ಅಂತಾರೆ. ಆದ್ರೆ ಫ್ರೆಂಡ್ಸ್ ನಮ್ಗೆ ಯಾವ್ದಾದ್ರು ಕೆಲ್ಸನ ಮಾಡಿ ಅದೇ ಸೆಟ್ ಆಯ್ತು ಅಂದ್ರೆ ಅವ್ರಿಗದು ಕಷ್ಟ ಅನ್ಸಲ್ಲ. ನನಗಾಗಿರ್ಬೋದು ಬೇರೆ ಇನ್ನೊಬ್ರಿಗಾಗಿರ್ಬೋದು. ಹಂಗಾಗಿ ಫ್ರೆಂಡ್ಸ್ ಸೂಪರ್ವೈಸರ್ ಕೆಲಸ ಅಂದ್ರೆ ಒಂದು ಜವಾಬ್ದಾರಿ ಕೆಲಸ, ಒಂದು ಯಾವ್ದನ್ನೇ ಆಗ್ಲಿ ಒಂದು ನಡೆಸ್ಕೊಂಡು ಹೋಗೋ ಕೆಲಸ, ಒಂದು ಒಳ್ಳೆ ರೀತಿಲಿ ನಡೆಸ್ಕೊಂಡು ಹೋಗೋ ಕೆಲಸ, ಮತ್ತೆ ಸ್ವಲ್ಪ ಜವಾಬ್ದಾರಿ ಕೆಲಸ. ಸ್ವಲ್ಪ ಏನಿಲ್ಲ ಫ್ರೆಂಡ್ಸ್, ಫುಲ್ ಜವಾಬ್ದಾರಿ ಕೆಲಸನೇ. ಅವ್ರನ್ನ ನಂಬಿ ಒಂದು ಕಂಪ್ನಿನ ಕ್ಲೀನಿಂಗಿಗೆ ಕೊಡ್ತಾರೆ, ಒಂದು ಹಾಸ್ಪಿಟ್ಲಾಗ ಎಲ್ಲರೂ ಅಷ್ಟೇ ಹೌಸ್ ಕೀಪಿಂಗ್ಗಳು ನಾವು ಫಸ್ಟ್ ನಾವೇ ಹೋಗೋದು, ಅವ್ರು ಬರೋ ಅಷ್ಟರಲ್ಲೆಲ್ಲ ಕ್ಲೀನಿಂಗ್ ಮಾಡ್ತಾರೆ. ಹಂಗಾಗಿ ಫ್ರೆಂಡ್ಸ್ ಸೂಪರ್ವೈಸರ್ ಕೆಲಸದ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಹೇಳಿದೀನಿ. ಮತ್ತೆ ಫ್ರೆಂಡ್ಸ್ ನಾನ್ ಮಾಡೋದು ಸಹ ಹೌಸ್ ಕೀಪಿಂಗ್ ಸೂಪರ್ವೈಸರ್ ಆಗಿ ಕೆಲಸ ಮಾಡಿರೋದು. ಇವಾಗ್ಲೂ ನಾನು ಫ್ರೆಂಡ್ಸ್ ಹೌಸ್ ಕೀಪಿಂಗ್ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲು ನಾನು ಹಾಸ್ಪಿಟ್ಲ್ ಆದ್ಮೇಲೆ ಕಂಪ್ನಿ ಮಾಡಿದೆ, ಇವಾಗ ನಾನು ಹಾಸ್ಪಿಟ್ಲಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದ್ರೆ ಒಳ್ಳೆ ಕಡೆನೇ ಕೆಲಸ ಮಾಡ್ತಾ ಇದ್ದೀನಿ. ನನಗೂ ಕೆಲಸ ತುಂಬಾನೇ ಇಷ್ಟ ಆಗೈತೆ, ನಾನು ಇಷ್ಟಪಟ್ಟೆ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲೇ ಹೋದ್ರು ನಾನು ನನ್ನ ಒಳಗಡೆ ಏನೇ ನೋವಿದ್ರು, ನನಗೆ ಎಷ್ಟೇ ಕಷ್ಟ ಇದ್ರು ನಾನು ವರ್ಕ್ ಪ್ಲೇಸ್ ಅಲ್ಲಿ ತೋರ್ಸ್ಕೊಳ್ಳಲ್ಲ ಫ್ರೆಂಡ್ಸ್. ಅದು ನಮಗ್ ಸೇರ್ಕೊಂಡಿದ್ದು. ನಾವು ಅದ್ರೊಳಗಡೆ ಹೋದಾಗ ಅಲ್ಲಿ ಏನಿದೆ ಅದನ್ನ ನಾವು ನೋಡ್ಬೇಕೇ ಹೊರತು ನಮ್ಮ ಮನೆದು ಮತ್ತೆ ನಮ್ಮ ಮನಸ್ಸಲ್ಲಿ ಏನಾಗುತ್ತೆ ಅದನ್ನೆಲ್ಲ ನಾವು ನಾಲ್ಕು ಜನ ಮುಂದೆ ತೋರ್ಸ್ಕೊಂಡು ಅಲ್ಲಿ ಕೆಲಸ ಮಾಡಿದ್ರೆ ಯಾರಿಗೂ ಖುಷಿ ಇರಲ್ಲ. ಹಂಗಾಗಿ ಫ್ರೆಂಡ್ಸ್ ನಾನು ಕೆಲಸ ಮಾಡ್ತಾನೆ ಇದ್ದೀನಿ, ಕೆಲಸದಲ್ಲೇ ಇದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.